3 ಕೋಟಿ 30 ಲಕ್ಷ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು, ದೊಡ್ಡನಲ್ಲಾಳ ಗ್ರಾಮದಲ್ಲಿ ಸಂಜೀವಿನಿ ಕಟ್ಟಡ ಲೋಕಾರ್ಪಣೆ, ಚಿಕ್ಕನಲ್ಲಾಳ ಗ್ರಾಮದಲ್ಲಿ ಶಾಲಾ ಕಾಂಪೌಂಡ್ ಲೋಕಾರ್ಪಣೆ ಮತ್ತು ಮೈಲಾಪುರ ಗ್ರಾಮದಲ್ಲಿ 30-40 ವರ್ಷಗಳಿಂದ ಬಾಕಿ ಇದ್ದ ಜಮೀನು ಹಕ್ಕುಪತ್ರ ದಾಖಲೆಗಳ ವಿತರಣೆ ಕಾರ್ಯಕ್ರಮ ಶಾಸಕ ಶರತ್ ಬಚ್ಚೇಗೌಡ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ಮತ್ತು ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 10 ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡರವರು ಮುಖಂಡರುಗಳೊಂದಿಗೆ ಇಂದು ಚಾಲನೆ ನೀಡಿದರು. ಇನ್ನು ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅತ್ತಿವಟ್ಟ, ತೌಟಳ್ಳಿ, ಉಮ್ಮಲು, ಕೂಗುಟ್ಟಳ್ಳಿ, ದೊಡ್ಡನಲ್ಲಾಳ, ಚಿಕ್ಕನಲ್ಲಾಳ, ಚಿನ್ನಂಡಳ್ಳಿ, ಕೆಮ್ಮಳಗಾನಹಳ್ಳಿ, ಒಳಗೇಪುರ, ಮೈಲಾಪುರ ಗ್ರಾಮಗಳಲ್ಲಿ ಸುಮಾರು 3 ಕೋಟಿ 30 ಲಕ್ಷ ರೂಪಾಯಿ ಮೊತ್ತದ ರಸ್ತೆ ಡಾಂಬರೀಕರಣ, ಸಿಸಿ ರಸ್ತೆ, ಚರಂಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ, ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಿಸಲಾಗಿದ್ದ ಸಂಜೀವಿನಿ ಕಟ್ಟಡಕ್ಕೆ ಲೋಕಾರ್ಪಣೆ ಮಾಡಿದ್ದಲ್ಲದೆ, ಚಿಕ್ಕನಲ್ಲಾಳ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಿಸಿದ್ದ ಶಾಲಾ ಕಾಂಪೌಂಡನ್ನು ಉದ್ಘಾಟನೆಗೊಳಿಸಿದರು. ಇನ್ನು ಮೈಲಾಪುರ ಗ್ರಾಮದಲ್ಲಿ ಕಳೆದ 40-50 ವರ್ಷಗಳಿಂದ ಮಂಜೂರಾಗಿದ್ದ ಭೂಮಿಗೆ ಸರಿಯಾದ ದಾಖಲೆಗಳಿಲ್ಲದೆ ಅದನ್ನು ಸರ್ಕಾರ ಪೋಡಿ ಯೋಜನೆ ಮುಖಾಂತರವಾಗಿ ನನ್ನ ಭೂಮಿ ಕಾರ್ಯಕ್ರಮದ ಅಡಿಯಲ್ಲಿ ಮೈಲಾಪುರ ಗ್ರಾಮದ ಸುಮಾರು 16 ಎಕರೆ ಜಮೀನು 24 ಫಲಾನುಭವಿಗಳಿಗೆ ಮನೆ ಬಾಗಿಲಿಗೆ ದಾಖಲೆಗಳನ್ನು ತಲುಪಿಸುವ ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡರವರು ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಸರ್ಕಾರದಿಂದ ಮಂಜೂರಾಗಿದ್ದ ಭೂಮಿ ರೈತರಿಗೆ ಇದ್ದರಷ್ಟು ಕೂಡ ಅದು ಇದ್ದು ಇಲ್ಲದಂತಾಗಿದ್ದು, ಸರಿಯಾದ ದಾಖಲೆಗಳಿಲ್ಲದೆ ರೈತರು ತಮ್ಮ ಕಷ್ಟ ಸಮಯದಲ್ಲಿ ಅದನ್ನು ಬ್ಯಾಂಕ್ನಲ್ಲಿ ಅಡಮಾನ ಮಾಡಲು, ಮಾರಾಟ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಕೆ ಸುರೇಶ್ ಅವರು ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ನನ್ನ ಭೂಮಿ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿ ಆ ಮುಖಾಂತರವಾಗಿ ರೈತರ ಮನೆ ಬಾಗಿಲಿಗೆ ಮೂರು ಹಂತದಲ್ಲಿ ಜಮೀನುಗಳನ್ನು ಪೋಡಿ ಮಾಡಿ ಅವರಿಗೆ ದಾಖಲೆ ನೀಡುವ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಪ್ರಾಥಮಿಕವಾಗಿ ಮೈಲಾಪುರ ಗ್ರಾಮದ 24 ರೈತರಿಗೆ ದಾಖಲೆಗಳನ್ನು ವಿತರಿಸಲಾಗಿದೆ. ಇನ್ನು ತಾಲೂಕಿನಾದ್ಯಂತ 400 ಪೋಡಿಗಳನ್ನು ಮಾಡಿದ್ದು, 4000 ಪೋಡಿಗಳಿದ್ದು, ಒಂದು ವರ್ಷದಲ್ಲಿ ಪೋಡಿಮುಕ್ತ ತಾಲೂಕನ್ನಾಗಿ ಮಾಡಲಾಗುವುದು ಎಂದು ತಿಳಿಸಿದರು.
ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಂದ್ರೆ, ತಾಯಂದ್ರೆ, ತಮ್ಮೆಲ್ಲರಿಗೂ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಒಂದು ಸ್ವಾಗತನ ಕೋರ್ತಾ, ಈಗಾಗ್ಲೇನೆ ಸುರೇಶ್ ಅಣ್ಣವರು ಮತ್ತೆ ನಮ್ಮ ತಹಶೀಲ್ದಾರ್ ಆದಂತ ಸೋಮಶೇಖರ್ ಅಣ್ಣವರು ಮತ್ತೆ ನಾರಾಯಣ ಸ್ವಾಮಣ್ಣವರು ಏನ್ ಹೇಳಿದ್ರು, ಅತಿ ಮುಖ್ಯವಾಗಿ ಏನಾಗಿದೆ, 1960ನೇ ಇಸ್ವಿಯಲ್ಲಿ, 70ನೇ ಇಸ್ವಿಯಲ್ಲಿ, 80ನೇ ಇಸ್ವಿಯಲ್ಲಿ, 90ನೇ ಇಸ್ವಿಯಲ್ಲಿ ಗ್ರಾಂಟ್ ಆದಂತ ಭೂಮಿಗಳು ಇವತ್ತು ಕೂಡ ಸರ್ಕಾರಿ ಗೋಮಾಳದಲ್ಲೇ ಇದ್ದು, ಆ ಗೋಮಾಳದಲ್ಲಿ ನಿಮ್ಮನ್ನ ಅನುಭವದಲ್ಲಿ ತೋರಿಸಿದ್ದು. ಇವತ್ತವರೆಗೂ 30-40 ವರ್ಷ ಆದ್ರೂ ಯಾರಿಗೂ ಕೂಡ ಪ್ರತ್ಯೇಕವಾದಂತ ಸರ್ವೆ ನಂಬರ್ ಕೊಟ್ಟು, ಪಿ ನಂಬರ್ ಇದ್ರಿಂದ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ ಹೋದಾಗೂ ತೊಂದ್ರೆ, ಏನೋ ಮನೆಗಳಲ್ಲಿ ತೊಂದರೆಗಳಾಯ್ತು, ಮದುವೆಗಳು ಮಾಡ್ಬೇಕು, ಯಾರಿಗಾದ್ರೂ ಅನುಕೂಲ ಮಾಡ್ಬೇಕು, ಸಹಾಯ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಪ್ಲೆಜ್ ಮಾಡ್ಬೇಕು ಅಂತಂದ್ರೆ ಲೋನ್ ತಗೊಳಕ್ಕೂ ತೊಂದ್ರೆ. ಒಂದ್ ಕಡೆ ಭೂಮಿ ಇದೆ ಅಂತಿದ್ರು ಎಲ್ಲೋ ಭೂಮಿ ಇಲ್ಲದೆ ಇದ್ದಂಗೆನೆ ರೈತರಿದ್ದಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾದಂತ ಅನುಭವನ ರೈತರಿಗೆ ಕೊಡ್ಬೇಕು ಅಂತೇಳಿ ನಿಜವಾಗ್ಲೂ ನಾವು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಣ್ಣವರ, DK ಶಿವಕುಮಾರಣ್ಣವರ ಸರ್ಕಾರ ಮತ್ತೆ ವಿಶೇಷವಾಗಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಮಾಡ್ತಿರ್ತಕ್ಕಂಥ ಕೆಲಸನ ನಾವೆಲ್ಲರೂ ಕೂಡ ಮೆಚ್ಚಬೇಕಾಗತ್ತೆ. ಆ ರೀತಿಯಾದಂತ ಕಾರ್ಯಕ್ರಮಗಳನ್ನ ಇವತ್ತು ಸರ್ಕಾರ ಮಾಡ್ತಾರೆ. ಸೋಮಶೇಖರ್ ಸರ್ ಅವರು ಹೇಳಿದಂಗೆ ನಾವು ನೋಡಿ ಕಂಡಿಲ್ಲ, ಕೇಳಿರ್ತಕ್ಕಂಥದ್ದು, ಮಾಧ್ಯಮಗಳಲ್ಲಿ ನೋಡಿರ್ತಕ್ಕಂಥದ್ದು. ಏನಾದ್ರೂ ಒಂದು ಪೋಡ್ ಮಾಡ್ಕೊ ಬರ್ಬೇಕಂದ್ರೆ ಒಂದ್ ಎಕರೆಗೆ 5ರಿಂದ 6 ಲಕ್ಷ ಅಂತೇಳಿ ನಾವು ಬಾಯಿ ಮಾತಲ್ಲಿ ಕೇಳಿರ್ತಕ್ಕಂಥದ್ದು. ಆ ಒಂದು ಲೆಕ್ಕಾಚಾರದಲ್ಲಿ ಇವತ್ತು ಸುಮ್ಮನೆ ಈ ಒಂದು ಗ್ರಾಮದಲ್ಲಿ 26 ಜನಕ್ಕೆ ಅವ್ರ ಹಕ್ಕನ್ನ ನಾವು ಪೋಡಿ ಮಾಡಿ, ಸರ್ವೆ ನಂಬರ್ ಮಾಡಿ, ದುರಸ್ತಿ ಮಾಡಿ ಏನ್ ಕೊಡ್ತಾ ಇದೀವಿ, ಆ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ 26 ಜನ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗ್ತಾ ಇತ್ತು ರೈತರದ್ದು ಅಂತ ಏನೋ ಒಂದು ಅಂದಾಜ್ ಮೇಲೆ ಗಮನದಲ್ಲಿ ತಗೊಳ್ಳಿ. ಖರ್ಚೆಲ್ಲ ಒಂದು ಕಡೆಗಿರ್ಲಿ, ಕಾಸೆಲ್ಲ ತಗೋಬಹುದು, ಮಾಡ್ಬೋದು. ಆಫೀಸ್ಗಳು ಓಡಾಡುವಂಥದ್ದು, ಕಂದಾಯದಲ್ಲಿರ್ತಕ್ಕಂಥ ಕಾನೂನುಗಳನ್ನ ತಿಳ್ಕೊಳ್ಳುವಂಥದ್ದು, ಡಾಕ್ಯುಮೆಂಟ್ಗಳಲ್ಲಿರ್ತಕ್ಕಂಥ ತೊಡಕುಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಸೆಟ್ರೇಟ್ ಮಾಡ್ಕೊಂಡು ಒಬ್ಬೊಬ್ಬರು ಮಾಡ್ಕೊಂಡು ಬರೋಷ್ಟ್ರಲ್ಲಿ ಎಷ್ಟು ಕಾಲ ಆಗಿರೋದು, ಎಷ್ಟು ಸಮಯ ಆಗಿರೋದು, ನಿಜವಾಗ್ಲೂ ಪರಿಸ್ಥಿತಿ ಪೋಡ್ದು ಯಾವ ತರ ಇತ್ತು ಅಂತಾರೆ, ಕಾಸಿದ್ರು ಕೂಡ ಸಾಲದಿಲ್ಲ, ಇನ್ಫ್ಲೂಯೆನ್ಸ್ ಇಲ್ದಿದ್ರು ಕೂಡ ಸಾಲದಿರ್ಲಿಲ್ಲ. ಏನೋ ಎಲ್ಲಾ ಕೂಡ್ ಬಂದು ಏನೋ ದೇವ್ರ ಆಶೀರ್ವಾದ ಮಾಡಿದ್ರೆ ಪೋಡ್ ಆಗ್ತಾ ಇದ್ದನ್ನ ಇವತ್ತು ನಿಜವಾಗ್ಲೂ ಮೆಚ್ಚಬೇಕಾಗುತ್ತೆ. ನಮ್ಮ ಪೂರ್ತಿ ಕಂದಾಯ ಇಲಾಖೆ ಸರ್ವೆ ಅವರು, VA, RI, ಗ್ರಾಮ ಸಹಾಯಕರು ಎಲ್ಲರೂ ಕೂಡ ಓಡಾಡಿ, ತಹಶೀಲ್ದಾರ್ ಅವ್ರಿಗೂ ಎಲ್ಲರೂ ಜೊತೆಗೆ ಬಂದು ಇವತ್ತು ಓಡಾಡಿರೋದ್ರಿಂದ 26 ಜನಕ್ಕೆ ಸಂಪೂರ್ಣವಾದಂತಹ ಹಕ್ಕು ಕೊಡಂತ ಕೆಲಸ ಆಗ್ತಿದೀವಿ. ಜೋರಾದ ಚಪ್ಪಾಳೆ ಮುಖಾಂತರ ಅವರೆಲ್ಲರಿಗೂ ಕೂಡ ಇವತ್ತು 30-40 ವರ್ಷಗಳಿಂದ ನಾರಾಯಣ ಸ್ವಾಮಣ್ಣ ಅವ್ರು ಹೇಳ್ದಂಗಿಂದ 2-3 ಕುಟುಂಬಗಳಲ್ಲಿ ಕರೋನಾ ಸಂಕಷ್ಟದಲ್ಲಿ ಕುಟುಂಬದ ಸದಸ್ಯರುಗಳನ್ನ ಯಾರು ಮಾಲೀಕರವ್ರೆ ಅವ್ರನ್ನ ಕಳ್ಕೊಂಡು ಬಹುಶಃ ಪಾವತಿಯಲ್ಲಿ ಅವರ ಕುಟುಂಬ ವರ್ಗದವ್ರಿಗೆ ಇವತ್ತು ಬರ್ತಾ ಇರ್ತಕ್ಕಂಥದ್ದು. ಆ ಕೆಲಸನ ಇವತ್ತು ಸರ್ಕಾರ ಮಾಡ್ಕೊಡ್ತಾರೆ. ಮನೆ ಬಾಗಿಲಿಗೆ ಇವತ್ತು ಎಲ್ಲ ಸವಲತ್ತುಗಳನ್ನ ತಂದ್ಕೊಡ್ತಾ ಇದೀವಿ. ಪಂಚಭಾಗ್ಯಗಳು, 5 ಗ್ಯಾರಂಟಿಗಳ ಸರ್ಕಾರ ಏನಿದೆ, ಆ 5 ಗ್ಯಾರಂಟಿಗಳಿಗೂ ಕೂಡ ನಾವು ಯಾವ ಪಾರ್ಟಿ ಪಕ್ಷ ಕೇಳಿಲ್ಲ. ನಿಷ್ಪಕ್ಷಪಾತವಾಗಿ ಯಾವುದೇ ಪಾರ್ಟಿ ಇಲ್ಲದೆ ಬಡವರು ಯಾರವ್ರೆ, ಅರ್ಹರು ಯಾರವ್ರೆ, ಎಲ್ಲರಿಗೂ ಕೂಡ 5 ಗ್ಯಾರಂಟಿಗಳನ್ನ ನಿರಂತರವಾಗಿ ಕೊಡ್ತಾ ಇದೀವಿ. ಅದೇ ರೀತಿಯಲ್ಲಿ ತಾಲೂಕಲ್ಲಿ ಈಗಾಗಲೇ ಸುಬ್ಬಣ್ಣ ಅವರು ಪ್ರಸ್ತಾಪ ಮಾಡ್ದಂಗೆ ದೊಡ್ಡಲೂರು ಗ್ರಾಮದಲ್ಲಿ 94C 94CC ಅಡಿಯಲ್ಲಿ ಸಾಕಷ್ಟು ಮನೆಗಳಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಈ ಖಾತಾ ಕೊಡಂತ ಕೆಲಸ ಮಾಡ್ತೀವಿ.
40-50 ವರ್ಷದಿಂದ ಅವ್ರಿಗೆ ಈ ಖಾತಾ ಆಗದೆ ಇದ್ದವ್ರಿಗೆ ಈ ಖಾತಾ ಮಾಡ್ಕೊಟ್ಟಿದೀವಿ. ಸಂಜೀವಿನಿ ಅಂತೇಳಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಸುಮಾರು 300 ಮನೆಗಳಿಗೆ ಯಾವುದೇ ಒಂದು ರೂಪಾಯಿನ ಅಪೇಕ್ಷೆ ಇಲ್ಲದೆ, ಏನು ತೊಂದರೆ ಇಲ್ಲದೆ ಅವ್ರ ಡಾಕ್ಯುಮೆಂಟ್ಸ್ ನ ನಾವೇ ಕೊಡ್ಸ್ಕೊಂಡು ಜೆರಾಕ್ಸ್ ಮಾಡಿ ತಗೊಂಡೋಗಿ ಮನೆ ಬಾಗಿಲಿಗೆ 300 ಈ ಖಾತೆಗಳನ್ನ ಕೊಟ್ಟಿದ್ದೀವಿ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಕಂದಾಯ ಇಲಾಖೆ ಕಡೆಯಿಂದ ಪೋಡಿ ಮಾಡೋದು ಒಂದೇ ಅಲ್ಲದೆ ಪೋಡ್ ಮಾಡಿ ಹೊಸ ಸರ್ವೆ ನಂಬರು, RTC, ಖಾತೆ ಪಾಣಿ, ಟಿಪ್ಪಣಿ, ಆಕಾರ ಬಂದು ಎಲ್ಲ ತಗೊಂಡು ನಿಮ್ ಕೈಗೆ ನಿಮ್ ಹಕ್ಕನ್ನ ಕೊಡಕ್ಕೆ ನಾವ್ ಯಾವ್ದೋ ತಾಲೂಕಿಗೆ, ಹೊಸಕೋಟೆಗೆ, ಟೌನ್ಗೆ, ದೇವನಹಳ್ಳಿಗೆಲ್ಲ ನಿಮ್ಮೂರಿಗೆ ಬಂದು ನಿಮ್ ಹಕ್ಕನ್ನ ಕೊಡಂತ ಕೆಲಸ ಯಾವ್ದು ಮಾಡ್ತಾರೆ. ಇವತ್ತೇನ್ 25-26 ಫಲಾನುಭವಿಗಳಿಗೆ ನಾವು ಸುಮಾರು 16-18 ಎಕರೆ ಭೂಮಿ ಇವತ್ತು ವರ್ಗಾವಣೆ ಮಾಡ್ಕೊಡ್ತಾ ಇದೀವಿ. ಮೈಲಾಪುರದಲ್ಲಿ ನಿಮ್ಗೆ ಗೊತ್ತು, ಒಂದ್ ಎಕರೆ ಎಷ್ಟು? 4 ಕೋಟಿನ, 3 ಕೋಟಿನ, 4 ಮೇಲೆ ಅಂತ ಇಟ್ಕೊಳ್ಳಿ, 4 ಅಂತ ನಾನು ಹೇಳ್ತೀನಿ, 4 ಅಂತ ಇಟ್ಕೊಳ್ಳಿ. 4 ಕೋಟಿ ಅಂದ್ರೂ ಕೂಡ 60 ಕೋಟಿ ರೂಪಾಯಿ, 60 ಕೋಟಿ ರೂಪಾಯಿನ ಆಸ್ತಿಯ ವರ್ಗಾವಣೆ ಇವತ್ತು ನಾವು ಕುಟುಂಬಗಳ ಕೈಗೆ ಮಾಡ್ತಾ ಇದೀವಿ. ಇದಕ್ಕಿನ ದೊಡ್ಡ ಕೆಲಸ ಇನ್ ಯಾವ ಸರ್ಕಾರ ಕೂಡ ಮಾಡಕ್ ಆಗೋದಿಲ್ಲ. ಇದಕ್ಕಿನ ದೊಡ್ಡ ಕೆಲಸ ಇನ್ ಯಾವ ಸಚಿವರು, ಯಾವ ಇಲಾಖೆಗಳು, ಯಾರು ಕೂಡ ಅಲ್ಲ.
ಆಮೇಲೆ ಪೋಡಿ ಆದ್ರೆ ಬೆಲೆನೂ ಜಾಸ್ತಿ ಆಗ್ಬಿಡುತ್ತಣ್ಣ, ಬೆಲೆನೂ ಜಾಸ್ತಿ ಆಗ್ಬಿಡುತ್ತೆ.
ನಾನು ಹೇಳ್ತಿರೋದು ಪಿ ನಂಬರ್ ಅಲ್ಲಿ ಮಾರಾಟ ಇಲ್ಲ, ಪಿ ನಂಬರ್ ಅಲ್ಲಿ ಲೋನ್ ತಗೊಳಂಗಿಲ್ಲ, ಪಿ ನಂಬರ್ ಅಲ್ಲಿ ದಿನಾ ಜಗಳ, ಇದ್ ನನ್ ಗಡಿನ ಅದ್ ನಿನ್ ಗಡಿನ ಅಂತ ಹೇಳಿ.
ಹೌದು.
ಇವತ್ತು ಬೌಂಡ್ರಿ ಫಿಕ್ಸ್ ಆಯ್ತು, ಸರ್ವೆ ನಂಬರ್ ನಂದಾಯ್ತು, ನನ್ ಗಡಿ ನಿನ್ ಗಡಿ ಹೋಯ್ತು. ಯಾರ್ಯಾರಿಗೆ ಹಕ್ಕುಪತ್ರಗಳು ಕೊಟ್ಟಂತೆ ಇವತ್ತು ಅವ್ರ ಆಸ್ತಿ ವರ್ಗಾವಣೆ ಮಾಡ್ತಾ ಇದೀವಿ. ಇದರಲ್ಲಿ ಕೂಡ ಹೆಮ್ಮೆಯಿಂದ ಹೇಳ್ಕೋತೀನಿ, ಯಾವುದೇ ಒಂದು ಪರ್ಸೆಂಟ್ ಕೂಡ ನಾವು ಪಕ್ಷಪಾತ ಮಾಡಿಲ್ಲ. ಇವ್ರ ಪಾರ್ಟಿ, ಅವ್ರ ಪಾರ್ಟಿ, ಅವ್ರ ನಮ್ಮವರ, ಇವ್ರ ನಮ್ಮವರ, ಮನೆಗ್ ಕರ್ಸ್ಕೋ, ನನ್ ಜೊತೆಗ್ ಬಂದ್ರೆ ಹಾರ ಹಾಕೊಂಡ್ರೆ ನೀನ್ ಪೋಡಿ ಗಿಡಿ ಅಂತೆಲ್ಲ ಹೇಳಿದ್ರೆ ನಿಷ್ಪಕ್ಷಪಾತವಾಗಿ ರೈತರ ಕೆಲಸ ನಾವು ಮಾಡ್ಕೊತೀವಿ. ಹೋಬಳಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳಿಗೂ ಚಾಲನೆ ಸಿಗ್ತಾ ಇದ್ದಂಗೆ ಈ ಒಂದು ಪೋಡಿ ಆಂದೋಲನಕ್ಕೂ ಕೂಡ ಇವತ್ತು ಜಡಿಗೇನಹಳ್ಳಿ ಹೋಬಳಿಯಲ್ಲೇ ಪ್ರಾರಂಭ ಸಿಕ್ಕಿದೆ. ಆದ್ರಿಂದ ಈ ಕಾರ್ಯಕ್ರಮಗಳೆಲ್ಲವನ್ನೂ ಕೂಡ ನಾವು ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ನಾವು ಮಾಡ್ಕೊಳ್ತಾ ಬರ್ತಾ ಇದೀವಿ. ಹತ್ತಾರು ವರ್ಷಗಳಿಂದ ಹಕ್ಕನ್ನ ಬಯಸ್ತಾ ಇದ್ದಂತ ರೈತರಿಗೆ ಅವರ ಭೂಮಿಯ ಯಜಮಾನಿಕೆಯನ್ನ ಕೊಡ್ತಾ ಇದೀವಿ. ಸರ್ಕಾರದ ಯೋಜನೆ ಇದು, ನನ್ನ ಭೂಮಿ ಅನ್ನಂತ ಒಂದು ಯೋಜನೆ. ಆ ನನ್ನ ಭೂಮಿ ಅನ್ನಂತ ಯೋಜನೆನ ಈಗಾಗಲೇ ತಹಶೀಲ್ದಾರ್ ಅವರು ಹೇಳ್ದಂಗೆ ಜಿಲ್ಲಾದ್ಯಂತ ಸುಮಾರು 18,000 ಪ್ರಕರಣಗಳ ಹಕ್ಕನ್ನ ರೈತರು ಕೊಡ್ಬೇಕಾದಂಥದ್ದು. ನಮ್ ತಾಲೂಕಲ್ಲಿ ನಮ್ಗೊಂದು 4,000ರಿಂದ 4,500 ಈ ರೀತಿಯಾದಂತಹ ಪ್ರಕರಣಗಳವೆ. ತಹಶೀಲ್ದಾರ್ ಅವರು ಹೇಳ್ದಂಗೆ 3 ಹಂತಗಳಲ್ಲಿ ಇದನ್ನ ಮಾಡ್ತೀವಿ. ಮೊದಲನೇ ಹಂತದಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದ್ದು, ಅನುಭವದಲ್ಲಿದ್ದು, ಪೇಪರ್ ಇದ್ದು ಎಲ್ಲ ರೆಡಿ ಇದ್ರೆ ನೇರವಾಗಿ ಕೊಡಂತದ್ದು 4,500. ಇನ್ ಕೆಲವರಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಮಿಸ್ಸಿಂಗ್ ಆಗಿರ್ಬೋದು, ಹಕ್ಕುಪತ್ರ ಇದ್ರೆ ಇನ್ನೊಂದೇನೋ ಇಲ್ಲದೆ ಇರ್ಬೋದು, ಈ 3-4 ಡಾಕ್ಯುಮೆಂಟ್ ಏನಿದೆ ಅದ್ರಲ್ಲಿ ಯಾವ್ದಾದ್ರು ಒಂದು ಮಿಸ್ಸಿಂಗ್ ಇದ್ರು ಕೂಡ ಅದನ್ನ ಸರಿಪಡಿಸ್ಕೊಂಡು ಕೊಡಂತದ್ದು ಎರಡನೇ ಹಂತದಲ್ಲಿ ಮಾಡ್ತೀವಿ.
ಮೂರನೇ ಹಂತದಲ್ಲಿ ನಾವು ನೋಡ್ದಂಗೆ ಕೆಲವು ಕಡೆ ಏನಾಗಿದೆ, ಇಶ್ಯೂ ರಿಜಿಸ್ಟರ್ಗಳೇ ಹೊರಟೋಗ್ಬಿಟ್ಟಿವೆ. ಸಾಗುವಳಿ ಚೀಟಿ ಕೊಟ್ಟಿರೋದು ರೈತನ ಹತ್ರ ಇದೆ, ಅದರ ಒಂದು ಪ್ರತಿ ತಹಶೀಲ್ದಾರ್ ತಾಲೂಕು ಆಫೀಸಲ್ಲಿ ಇಲ್ಲ. ಅಂತವನ್ನು ಕೂಡ ಸಕ್ರಮ ಮಾಡಿ ಅವನ್ನು ಕೂಡ ಕೊಡಂತ ಕೆಲಸ ಯಾರ್ಯಾರಿಗೆ ಸರ್ಕಾರದ ಕಡೆಯಿಂದ ಕೊಟ್ಟದೋ ಅವರೆಲ್ಲರ ಕೆಲಸ ಕೂಡ ಮಾಡ್ಕೊಡೋದ್ರಿಂದ ಮೂರು ಹಂತದಲ್ಲಿ ಇವಾಗ ನಾವು ಬರೀ ಮೊದಲನೇ ಹಂತದಲ್ಲಿ ಇದೀವಿ, ಎರಡನೇ ಹಂತ ಮೂರನೇ ಹಂತ ಮಾಡಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಅವ್ರ ಹಕ್ಕನ್ನ ತಲುಪಿಸಂತ ಕೆಲಸನ ನಮ್ಮ ಸರ್ಕಾರ ಮಾಡ್ಕೊಡದಂತ ಆಶ್ವಾಸನೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಬರೀ ಇದೊಂದು ಪೋಡಿ ಅಥವಾ ಈ ಖಾತೆಗಳೆಲ್ಲ ಇವತ್ತು ನಮ್ಮ ದೊಡ್ಡನಲ್ಲಾಲ ಮತ್ತೆ ಓರೋಹಳ್ಳಿ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಸುಮಾರು 3 ಕೋಟಿ 30 ಲಕ್ಷ ರೂಪಾಯಿಯ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟು, ಲೆಕ್ಕದ ಪ್ರಕಾರ ಅತ್ತಿವಾಟ ಗ್ರಾಮದಲ್ಲಿ ಸುಮಾರು 15 ಲಕ್ಷ ರೂಪಾಯಿ, ನಮ್ಮ ತೌಟಳ್ಳಿ ಗ್ರಾಮದಲ್ಲಿ ಜನರಲ್ಲು ಮತ್ತೆ TSP ಅಲ್ಲಿ 30 ಲಕ್ಷ ರೂಪಾಯಿ, ಉಮ್ಲಲ್ಲಿ 10 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ, ಗೂಗುಟ್ಟಳ್ಳಿಯಲ್ಲಿ 70 ಲಕ್ಷ ರೂಪಾಯಿ, ದೊಡ್ಡನಲ್ಲಾಲದಲ್ಲಿ 1 ಕೋಟಿ 5 ಲಕ್ಷ ರೂಪಾಯಿ, ಚಿಕ್ಕನಲ್ಲಾಲದಲ್ಲಿ 10 ಲಕ್ಷ ರೂಪಾಯಿಯ ಶಾಲೆಯ ಅಭಿವೃದ್ಧಿ ಕಾಮಗಾರಿಗಳು, ಚಿನ್ನಂಡಳ್ಳಿಯಲ್ಲಿ ST ಯೋಜನೆಯಲ್ಲಿ 10 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ, ಒಳಗೇರ್ಪುರದಲ್ಲಿ ಜನರಲ್ ಅಲ್ಲಿ 10 ಲಕ್ಷ, ಮೈಲಾಪುರದಲ್ಲಿ JJM ಅಲ್ಲಿ ಇವತ್ತು 50 ಲಕ್ಷ 55 ಲಕ್ಷ ರೂಪಾಯಿ, ಮತ್ತೆ ಕೆಮ್ಮಡ್ಗಾನಹಳ್ಳಿಯಲ್ಲಿ 15 ಲಕ್ಷ ರೂಪಾಯಿ ಸೇರಿಸಿದ್ರೆ ಒಟ್ಟಾರೆ ಇವತ್ತು 3 ಕೋಟಿ 30 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ನಾವು ಈ ಭಾಗಕ್ಕೆ ಮಾಡ್ತಾ ಇದೀವಿ. ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ಕೊಂತ ಬರ್ತಾ ಇದೀವಿ. ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಬೆಂಬಲ ಕೊಡಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಏನು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೋಸ್ಕರ ನೀವೆಲ್ಲರೂ ಏನು ಬೆಂಬಲ ಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ನಮ್ಮ ಒಂದು ಒಳ್ಳೆ ಸೌಭಾಗ್ಯ, ನಮ್ಮ ತಹಶೀಲ್ದಾರ್ ಅವರು, EO ಅವರು ಇಬ್ರು ಕೂಡ ಸಾರ್ವಜನಿಕರ ಕೆಲಸ ಮಾಡೋಕ್ಕೋಸ್ಕರ ಯಾವುದೇ ಒಂದು ಅಪೇಕ್ಷೆ ಏನಾದ್ರೂ ಕಾಯ್ದೆ ರೈತರ ಕೆಲಸ ಬಡವರ ಕೆಲಸ ಅಂತಂದ್ರೆ ಆದ್ಯತೆ ಮೇರೆಗೆ ಅವನ್ನ ತಗೊಂಡು ಇವತ್ತು ಆ ಕಾರ್ಯನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ರೆ ತಮಗೂ ಮತ್ತೆ ತಮ್ಮ ಇಲಾಖೆಯ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು.